ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಕ್ಲಾಸ್ ಹದಿನಾಲ್ಕು ಆರು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ನೀವೆಂದೂ ಅಳಬಾರದು. ದ್ವಾಪರ ಯುಗದಲ್ಲಿ ಅಳುತ್ತಾರೆ, ಸತ್ಯಯುಗದಲ್ಲಿ ಎಂದೂ ಅಳುವುದಿಲ್ಲ. ಕೊನೆಯಲ್ಲಿ ಯಾರಿಗೂ ಅಳಲು ಪುರುಸೊತ್ತಿರುವುದಿಲ್ಲ. ಆಕಸ್ಮಿಕವಾಗಿ ಸಾಯುತ್ತಲೇ ಇರುತ್ತಾರೆ. ಹೇ ರಾಮ್ ಎಂದು ಹೇಳಲು ಆಗುವುದಿಲ್ಲ. ಆಸ್ಪತ್ರೆ ಇತ್ಯಾದಿಗಳಿರುವುದಿಲ್ಲ. ಆದ್ದರಿಂದ ಯಾವುದೇ ದುಃಖವಿಲ್ಲದೆ ವಿನಾಶವಾಗುತ್ತದೆ. ವಸ್ತುಗಳನ್ನೇ ಹೀಗೆ ತಯಾರಿಸುತ್ತಾರೆ. ಓಂ ನಮಃ ಶಿವಾಯ. ತಂದೆಯು ಮಕ್ಕಳನ್ನು ಪಾವನರನ್ನಾಗಿ ಮಾಡುತ್ತಿದ್ದಾರೆ. ಆದ್ದರಿಂದ ತಂದೆಯ ಮೇಲೆ ಪ್ರೀತಿ ಇರಲೇಬೇಕು. ಸಹೋದರರ ನಡುವೆ ಪರಸ್ಪರ ಪ್ರೀತಿ ಇದ್ದರೆ ಅದು ಸರಿಯಾಗಿದೆ. ಒಂದೇ ತಂದೆಯ ಎಲ್ಲ ಮಕ್ಕಳು ಸಹೋದರ ಸಹೋದರಿಯರಾಗಿದ್ದಾರೆ. ಆದರೆ ಪಾವನರನ್ನಾಗಿ ಮಾಡುವವರು ಒಬ್ಬರೇ ತಂದೆಯಾಗಿದ್ದಾರೆ. ಆದ್ದರಿಂದ ಎಲ್ಲ ಮಕ್ಕಳ ಪ್ರೀತಿಯು ಒಬ್ಬ ತಂದೆಯ ಮೇಲೆ ಹೋಗುತ್ತದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ನನ್ನನ್ನೇ ನೆನಪು ಮಾಡಿರಿ. ಇದು ಸರಿಯಾಗಿದೆ. ನೀವೆಲ್ಲರೂ ಸಹೋದರ ಸಹೋದರಿಯರಾಗಿದ್ದೀರಿ. ಖಂಡಿತ ಕ್ಷೀರಖಂಡವಾಗಿರುತ್ತೀರಿ. ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ. ಆತ್ಮದಲ್ಲಿಯೇ ಇಷ್ಟೊಂದು ಪ್ರೀತಿ ಇದೆ. ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ ಅಂದ ಮೇಲೆ ಪರಸ್ಪರ ಬಹಳಷ್ಟು ಪ್ರೀತಿ ಇರಬೇಕು. ನಾವು ಸಹೋದರ ಸಹೋದರಿಯರಾಗಿದ್ದೇವೆ. ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೇವೆ. ತಂದೆಯೂ ಬಂದು ಕಲಿಸುತ್ತಾರೆ. ತಿಳಿದುಕೊಳ್ಳುವವರು ಇದು ಶಾಲೆಯೆಂದು ತಿಳಿದುಕೊಳ್ಳುತ್ತಾರೆ. ಇದು ದೊಡ್ಡ ವಿಶ್ವವಿದ್ಯಾಲಯವಾಗಿದೆ. ತಂದೆಯು ಎಲ್ಲರಿಗೂ ದೃಷ್ಟಿ ನೀಡುತ್ತಾರೆ ಅಥವಾ ನೆನಪು ಮಾಡಿಸುತ್ತಾರೆ. ಬೇಹದ್ದಿನ ತಂದೆಯು ಇಡೀ ಪ್ರಪಂಚದ ಮನುಷ್ಯ ಮಾತ್ರರಿಗೆ, ಎಲ್ಲ ಆತ್ಮರಿಗೆ ನೆನಪು ಮಾಡಿಸುತ್ತಾರೆ. ತಂದೆಯದೇ ಇಡೀ ಪ್ರಪಂಚವಿದೆ. ಹೊಸದು ಅಥವಾ ಹಳೆಯದು? ಹೊಸದು ತಂದೆಯದಾಗಿದೆ, ಹಳೆಯದು ಸಹ ಅವರದ್ದೇ ಅಲ್ಲವೇ? ತಂದೆಯೇ ಎಲ್ಲರನ್ನೂ ಪಾವನರನ್ನಾಗಿ ಮಾಡುತ್ತಾರೆ. ಹಳೆಯ ಪ್ರಪಂಚವೂ ಸಹ ನನ್ನದೇ ಆಗಿದೆ. ಇಡೀ ಪ್ರಪಂಚದ ಮಾಲೀಕನು ನಾನೇ ಆಗಿದ್ದೇನೆ.
ಬಲೆ ನಾನು ಹೊಸ ಪ್ರಪಂಚದಲ್ಲಿ ರಾಜ್ಯ ಮಾಡುವುದಿಲ್ಲ, ಆದರೆ ಹಳೆಯದು ನನ್ನದೇ ಅಲ್ಲವೇ? ನನ್ನ ಮಕ್ಕಳು ಈ ನನ್ನ ದೊಡ್ಡ ಮನೆಯಲ್ಲಿ ಬಹಳ ಸುಖಿಗಳಾಗಿಯೂ ಇರುತ್ತಾರೆ, ಮತ್ತೆ ದುಃಖವನ್ನು ಅನುಭವಿಸುತ್ತಾರೆ. ಇದು ಆಟವಾಗಿದೆ. ಈ ಇಡೀ ಬೇಹದ್ದಿನ ಪ್ರಪಂಚವು ನಮ್ಮದೇ ಮನೆಯಾಗಿದೆ. ಇದು ದೊಡ್ಡ ಮಂಟಪ. ತಂದೆಯು ಇಡೀ ಮನೆಯಲ್ಲಿರುವ ನಮ್ಮ ಮಕ್ಕಳನ್ನು ತಿಳಿದುಕೊಂಡಿದ್ದಾರೆ. ಇಡೀ ಪ್ರಪಂಚವನ್ನು ನೋಡುತ್ತಾರೆ. ಎಲ್ಲರೂ ಚೈತನ್ಯರಾಗಿದ್ದಾರೆ. ಎಲ್ಲ ಮಕ್ಕಳು ಈ ಸಮಯದಲ್ಲಿ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಗುತ್ತಾರೆ, ಬಾಬಾ ನಮ್ಮನ್ನು ಈ ಚೀಚಿ ದುಃಖಿ ಪ್ರಪಂಚದಿಂದ ಶಾಂತಿಯ ಪ್ರಪಂಚಕ್ಕೆ ಕರೆದುಕೊಂಡು ಹೋಗಿ. ತಂದೆಯನ್ನು ಕೂಗುತ್ತಾರೆ, ದೇವತೆಗಳನ್ನು ಕೂಗುತ್ತಾರೆ. ಆದರೆ ತಂದೆಯ ವಿನಃ ಯಾರಿಗೂ ಶಾಂತಿಯನ್ನು ನೀಡಲು ಸಾಧ್ಯವಿಲ್ಲ. ಎಲ್ಲರಿಗೂ ಆ ತಂದೆಯೇ ಆಗಿದ್ದಾರೆ. ಅವರಿಗೆ ಇಡೀ ಸೃಷ್ಟಿಯ ಪರಿವೇ ಇದೆ. ಇದು ಬೇಹದ್ದಿನ ಮನೆಯಾಗಿದೆ. ತಂದೆಯು ತಿಳಿದುಕೊಂಡಿದ್ದಾರೆ, ಈ ಬೇಹದ್ದಿನ ಮನೆಯಲ್ಲಿ ಈ ಸಮಯದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಶಾಂತಿದೇವ ಸುಖದೇವ ಎಂದು ಹೇಳುತ್ತಾರೆ. ಎರಡು ವಸ್ತುಗಳನ್ನು ಕೇಳುತ್ತಾರಲ್ಲವೇ? ನೀವೀಗ ತಿಳಿದುಕೊಂಡಿದ್ದೀರಿ, ಈಗ ನಾವು ಬೇಹದ್ದಿನ ತಂದೆಯಿಂದ ಸುಖದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ತಂದೆಯು ಬಂದು ನಮಗೆ ಸುಖವನ್ನು ನೀಡುತ್ತಾರೆ, ಶಾಂತಿಯನ್ನು ನೀಡುತ್ತಾರೆ. ಮತ್ಯಾರು ಸುಖ ಶಾಂತಿಯನ್ನು ನೀಡುವವರಲ್ಲವ ಅಲ್ಲವೇ? ತಂದೆಗೆ ಮಾತ್ರ ಕರುಣೆ ಬರುವುದು. ಅವರು ಬೇಹದ್ದಿನ ತಂದೆಯಾಗಿದ್ದಾರೆ. ನಾವು ತಿಳಿದುಕೊಂಡಿದ್ದೇವೆ, ನಾವು ಬಾಬನ ಮಕ್ಕಳು ಬಹಳ ಸುಖಿಗಳಾಗಿದ್ದೆವು. ಯಾವಾಗ ಪವಿತ್ರರಾಗಿದ್ದೆವು, ಮತ್ತೆ ಅಪವಿತ್ರರಾದ ಕಾರಣ ದುಃಖಿಗಳಾಗಿ ಬಿಡುತ್ತೇವೆ. ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿ ಬಿಡುತ್ತೇವೆ. ಮೂಲ ಮಾತೆಂದರೆ ತಂದೆಯನ್ನು ಮರೆತು ಹೋಗುವುದು. ಯಾವ ತಂದೆಯಿಂದ ಇಷ್ಟೊಂದು ಶ್ರೇಷ್ಠ ಪದವಿಯನ್ನು ಪಡೆದೆವೋ ನಾವು ಸಹ ಆಡುತ್ತೇವಲ್ಲವೇ? ನೀವೇ ಮಾತಾಪಿತಾ, ನಾವು ನಿಮ್ಮ ಮಕ್ಕಳು. ಅಪಾರ ಸುಖಿಗಳಾಗಿದ್ದೆವು, ಈಗ ಪುನಃ ಪಡೆಯುತ್ತಿದ್ದೇವೆ. ಏಕೆಂದರೆ ಈಗ ಅಪಾರ ದುಃಖಿಗಳಾಗಿದ್ದೇವೆ. ಇದು ತಮೋಪ್ರಧಾನ ಪ್ರಪಂಚವಾಗಿದೆ. ವಿಷಯ ಸಾಗರದಲ್ಲಿ ಮುಳುಗುತ್ತಲೇ ಇರುತ್ತಾರೆ, ಏನನ್ನೂ ತಿಳಿದುಕೊಂಡಿಲ್ಲ. ನಿಮಗೆ ಈಗ ತಿಳುವಳಿಕೆ ಸಿಕ್ಕಿದೆ. ಇದು ರೌರವ ನರಕವೆಂದು ತಿಳಿದುಕೊಳ್ಳುತ್ತೀರಿ. ಇದನ್ನೂ ಸಹ ತಿಳಿದುಕೊಂಡಿಲ್ಲ. ತಂದೆಯು ಮಕ್ಕಳೊಂದಿಗೆ ಕೇಳುತ್ತಾರೆ, ನೀವೀಗ ನರಕವಾಸಿಗಳೋ ಅಥವಾ ಸ್ವರ್ಗವಾಸಿಗಳೋ? ಯಾರಾದರೂ ಸತ್ತರೆ ಸ್ವರ್ಗವಾಸಿಗಳಾದರು ಎಂದು ಹೇಳುತ್ತಾರೆ. ಅರ್ಥಾತ್ ದುಃಖಗಳಿಂದ ದೂರಾದರು. ಮತ್ತೆ ನರಕದ ವಸ್ತುಗಳನ್ನು ಅವರಿಗೆ ಏಕೆ ತಿನ್ನಿಸುತ್ತೀರಿ?
ಇಷ್ಟೂ ಸಹ ಬುದ್ಧಿ ಇಲ್ಲ. ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದಾರಲ್ಲವೇ? ತಂದೆಯೂ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ನೀವು ಮಕ್ಕಳಿಗೆ ರಾಜಯೋಗ ಕಲಿಸುತ್ತಾರೆ. ಭಾರತವಾಸಿಗಳು ಎಷ್ಟು ಶ್ರೇಷ್ಠರಾಗಿದ್ದಾರೆಂದು ತಿಳಿದುಕೊಳ್ಳುತ್ತೀರಿ. ನೀವೀಗ ಎಷ್ಟು ಜಡವಾಗಿ ಬಿಟ್ಟಿದ್ದೀರಿ. ಒಬ್ಬರ ಜೀವನ ಚರಿತ್ರೆಯಲ್ಲಿ ಇನ್ನೊಬ್ಬರ ಹೆಸರನ್ನು ಹಾಕಿದ್ದಾರೆ. ಇದು ಮೂರ್ಖತನವಲ್ಲವೇ? ಈ ಮೂರ್ಖ ಯಾರು? ವ್ಯಾಸ ಭಗವಾನ್. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಪ್ಪು ಖಂಡಿತ ಆಗಲೇಬೇಕು. ಆಗಲೇ ಭಕ್ತಿ ಮಾರ್ಗವು ರಚನೆಯಾಗಿ ಮತ್ತೆ ಕೆಳಗೆ ಬೀಳುತ್ತಾರೆ. ತಂದೆಯೂ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಾನು ನಿಮಗೆ ಈ ಜ್ಞಾನವನ್ನು ತಿಳಿಸುತ್ತೇನೆ. ನನ್ನಲ್ಲಿಯೇ ಈ ಜ್ಞಾನವಿದೆ. ಜ್ಞಾನಸಾಗರನು ನಾನೇ ಆಗಿದ್ದೇನೆ. ಇದು ಶಾಸ್ತ್ರಗಳ ಅಧಿಕಾರಿಯಾಗಿದೆ ಎಂದು ಹೇಳುತ್ತಾರೆ. ಅವರೂ ಸಹ ಆತ್ಮವೇ ಅಲ್ಲವೇ? ಇದನ್ನೂ ಸಹ ತಿಳಿದುಕೊಂಡಿಲ್ಲ. ಎಲ್ಲ ಧರ್ಮದ ಮನುಷ್ಯರು ಇಷ್ಟೊಂದು ಕಲ್ಲು ಬುದ್ಧಿಯವರಾಗಿ ಬಿಟ್ಟಿದ್ದಾರೆ. ಯಾರಿಗೂ ಏನೂ ತಿಳಿದಿಲ್ಲ. ತಂದೆಯ ಪರಿಚಯವೇ ಇಲ್ಲ. ಬಲೆ ಯಾರೇ ಇರಲಿ, ಏಕೆ ನಿಂದನೆ ಮಾಡುತ್ತೀರಿ? ಎಲ್ಲದಕ್ಕಿಂತ ದೊಡ್ಡದಾಗಿ ಈ ನಿಂದನೆ ಮಾಡುತ್ತಾರೆ. ಈಶ್ವರನು ಸರ್ವವ್ಯಾಪಿಯಾಗಿದ್ದಾನೆ. ಮೀನಿನ ಅವತಾರ, ಆಮೆಯ ಅವತಾರ, ವರಹ ಅವತಾರ, ಕಲ್ಲು ಮುಳ್ಳು ಎಲ್ಲದರಲ್ಲೂ ಇದ್ದಾನೆ ಎನ್ನುತ್ತಾರೆ. ಎಲ್ಲರೂ ಅಧರ್ಮಿಗಳಾಗಿ ಬಿಟ್ಟಿದ್ದಾರೆ. ಮತ್ತೆ ಅನೇಕ ಧರ್ಮಗಳ ವಿನಾಶ ಮಾಡಿ ಒಂದು ಸದ್ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಅಧರ್ಮಿಗಳಾಗಿ ಬಿಟ್ಟಿದ್ದಾರೆ. ನನ್ನ ಎಷ್ಟೊಂದು ನಿಂದನೆ ಮಾಡುತ್ತಾರೆ. ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅವರ ಬಗ್ಗೆ ಹೇಳುತ್ತಾರೆ, ಭಗವಂತ ಕಲ್ಲು ಮುಳ್ಳು ಎಲ್ಲದರಲ್ಲೂ ಇದ್ದಾನೆ ಎಂದು. ವ್ಯಾಸ ಭಗವಂತ ಏನೇನು ಬರೆದಿದ್ದಾರೆ? ಮನುಷ್ಯರಿಗೆ ಏನೂ ತಿಳಿದಿಲ್ಲ. ಸಂಪೂರ್ಣ ಅನಾಥರಾಗಿ ಬಿಟ್ಟಿದ್ದಾರೆ. ಪರಸ್ಪರ ಒಡೆದಾಡುತ್ತಾ ಜಗಳವಾಡುತ್ತಾ ಇರುತ್ತಾರೆ. ತಂದೆಯು ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ. ನೀವು ನಿರ್ಧನರಾದ ಕಾರಣ, ಅಂದರೆ ಅನಾಥರಾದ ಕಾರಣ ಹೊಡೆದಾಡುತ್ತಾ ಜಗಳವಾಡುತ್ತಾ ಇರುತ್ತೀರಿ. ರಚಯಿತ ತಂದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಯಾರೂ ತಿಳಿದುಕೊಂಡಿಲ್ಲ. ರಚಯಿತ ತಂದೆಯೇ ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ.
ಭಗವಾನ್ ರಚಯಿತನೇ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ. ಮತ್ಯಾವ ಮನುಷ್ಯರು ತಿಳಿದುಕೊಂಡಿಲ್ಲ. ನೀವು ಯಾರೊಂದಿಗಾದರೂ ಕೇಳಿ, ಯಾರಿಗೆ ಈಶ್ವರ ಭಗವಾನ್ ರಚಯಿತನೆಂದು ಹೇಳುತ್ತೀರೋ ಅವರನ್ನು ನೀವು ತಿಳಿದುಕೊಂಡಿದ್ದೀರಾ? ಇಷ್ಟೊಂದು ವೇದ ಶಾಸ್ತ್ರ ಇತ್ಯಾದಿಗಳನ್ನು ಓದಿದ್ದೀರಿ, ಆದರೆ ನೀವು ಅವರನ್ನು ತಿಳಿದುಕೊಂಡಿದ್ದೀರಾ? ಕಲ್ಲು ಮುಳ್ಳು ನಾಯಿ ಬೆಕ್ಕುಗಳಲ್ಲಿ ಈಶ್ವರನಿದ್ದಾನೆ ಎಂದು ಇದನ್ನೇ ತಿಳಿದುಕೊಂಡಿದ್ದೀರಿ. ನಾಯಿ ಬೆಕ್ಕುಗಳು ಅವರ ಮಗುವಾದಂತೆ ಆಯಿತು. ನಿಮ್ಮ ಶಾಸ್ತ್ರಗಳಲ್ಲಿ ಇದೆ ಆಮೆಯ ಅವತಾರ, ಮೀನಿನ ಅವತಾರ, ವರಹ ಅವತಾರ ಎಂದು ಹೇಳುತ್ತೀರಿ. ಮೇಲಿಂದ ಅವತರಣೆಯಾಗುತ್ತದೆ. ಅಂದ ಮೇಲೆ ಖಂಡಿತ ಮೊದಲು ಶರೀರವನ್ನು ಧಾರಣೆ ಮಾಡುತ್ತಾರೆ. ಹೀಗೆಂದಲ್ಲ, ಮೇಲಿಂದ ಯಾವುದೇ ಆಮೆ ಮೀನು ಬರುತ್ತದೆ ಎಂದು. ಮೊದಲು ತಮ್ಮನ್ನು ತಿಳಿದುಕೊಳ್ಳಿರಿ. ಮನುಷ್ಯರು ತಮೋಪ್ರಧಾನರಾಗಿದ್ದಾರೆಂದರೆ ಪ್ರಾಣಿ ಇತ್ಯಾದಿಗಳು ಎಲ್ಲವೂ ತಮೋಪ್ರಧಾನ ದುಃಖಿಗಳಾಗಿ ಬಿಟ್ಟಿವೆ. ಮನುಷ್ಯರು ಸತೋಪ್ರಧಾನ ಸುಖಿಗಳಾಗಿದ್ದರೆ ಎಲ್ಲರೂ ಸುಖಿಗಳಾಗಿ ಬಿಡುತ್ತಾರೆ. ಹೇಗೆ ಮನುಷ್ಯರು ಹಾಗೆಯೇ ಅವರ ಪೀಠೋಪಕರಣಗಳು ಇರುತ್ತವೆ. ಸಾಹುಕಾರರ ಪೀಠೋಪಕರಣಗಳು ಚೆನ್ನಾಗಿರುತ್ತವೆ. ನೀವು ಸಂಪೂರ್ಣ ಸುಖಿ ವಿಶ್ವದ ಮಾಲೀಕರಾಗುತ್ತೀರಿ. ಅಂದ ಮೇಲೆ ನಿಮ್ಮ ಬಳಿ ಪ್ರತಿಯೊಂದು ವಸ್ತುವು ಸುಖದಾಯಕವಾಗಿಯೇ ಇರುತ್ತದೆ. ಅಲ್ಲಿ ದುಃಖದಾಯಕವಾದ ಯಾವುದೇ ವಸ್ತು ಇರುವುದಿಲ್ಲ. ಇದು ನರಕವಾಗಿದೆ. ಇದು ಕೊಳಕು ಪ್ರಪಂಚ. ಮನುಷ್ಯರಿಗೆ ನಾಚಿಕೆಯಾಗುವುದಿಲ್ಲ. ನಾವೆಲ್ಲರೂ ಭಗವಂತನೆಂದು ಹೇಳಿಬಿಡುತ್ತಾರೆ. ತಂದೆಯೂ ಬಂದು ತಿಳಿಸುತ್ತಾರೆ, ಭಗವಂತನು ಒಬ್ಬರೇ ಆಗಿದ್ದಾರೆ, ಅವರೇ ಪತಿತ ಪಾವನರಾಗಿದ್ದಾರೆ. ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ದೇವತೆಗಳ ಮಹಿಮೆಯನ್ನೂ ಹಾಡುತ್ತಾರೆ. ದೇವತೆಗಳು ಸರ್ವಗುಣ ಸಂಪನ್ನರು ಎಂದು ಮಂದಿರಗಳಲ್ಲಿ ಹೋಗಿ ದೇವತೆಗಳ ಮಹಿಮೆ ಮತ್ತು ತಮ್ಮ ನಿಂದನೆ ಮಾಡುತ್ತಾರೆ. ಏಕೆಂದರೆ ಎಲ್ಲರೂ ಅಪವಿತ್ರ ಭ್ರಷ್ಟಾಚಾರಿಗಳಾಗಿದ್ದಾರೆ. ಯಾವುದೇ ಸನ್ಯಾಸಿ ಇರಲಿ, ಶಂಕರಾಚಾರ್ಯರು ಇರಲಿ, ಭ್ರಷ್ಟಾಚಾರದಿಂದ ಖಂಡಿತ ಹುಟ್ಟುತ್ತಾರೆ. ಇದು ಭ್ರಷ್ಟಾಚಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ನರಕವಾಸಿ ಪ್ರಪಂಚ, ಶ್ರೇಷ್ಠಾಚಾರಿ ಸ್ವರ್ಗವಾಸಿಗಳು ಈ ಲಕ್ಷ್ಮೀನಾರಾಯಣರಲ್ಲವೇ?
ಅವರನ್ನೇ ಎಲ್ಲರೂ ಪೂಜೆ ಮಾಡುತ್ತಾರೆ. ಸನ್ಯಾಸಿಗಳೂ ಸಹ ಪೂಜೆ ಮಾಡುತ್ತಾರೆ. ಯಾವಾಗ ದೊಡ್ಡವರಾಗುತ್ತೀರೋ ಅಲ್ಲಿಯವರೆಗೆ ಭಕ್ತಿ ಮಾಡುತ್ತಾರೆ. ಸತ್ಯಯುಗದಲ್ಲಿ ಹೀಗಾಗುವುದಿಲ್ಲ. ನಿಮ್ಮ ಸನ್ಯಾಸವು ಬೇಹದ್ದಿನದಾಗಿದೆ. ಬೇಹದ್ದಿನ ತಂದೆಯೂ ಬಂದು ಬೇಹದ್ದಿನ ಸನ್ಯಾಸವನ್ನು ಮಾಡಿಸುತ್ತಾರೆ. ಅದು ಹಠಯೋಗವಾಗಿದೆ. ಹದ್ದಿನ ಸನ್ಯಾಸ ಅದು ಧರ್ಮವೇ ಬೇರೆಯಾಗಿದೆ. ತಂದೆಯು ತಿಳಿಸುತ್ತಾರೆ, ನೀವು ತಮ್ಮ ಧರ್ಮವನ್ನು ಮರೆತು ಎಷ್ಟು ಧರ್ಮಗಳಲ್ಲಿ ಸೇರಿ ಹೋಗಿದ್ದೀರಿ. ಭಾರತದ ಹೆಸರನ್ನೇ ಹಿಂದೂಸ್ತಾನ್ ಎಂದು ಇಟ್ಟಿದ್ದಾರೆ, ಮತ್ತೆ ಹಿಂದೂ ಧರ್ಮವೆಂದು ಹೇಳಿದ್ದಾರೆ. ವಾಸ್ತವದಲ್ಲಿ ಹಿಂದೂ ಧರ್ಮವನ್ನಂತೂ ಯಾರೂ ಸ್ಥಾಪನೆಯನ್ನೇ ಮಾಡಿಲ್ಲ. ಮುಖ್ಯ ಧರ್ಮಗಳೆಂದರೆ ದೇವಿ ದೇವತಾ, ಇಸ್ಲಾಮಿ, ಬೌದ್ಧ, ಕ್ರಿಶ್ಚಿಯನ್. ಇದೂ ಸಹ ಯಾರಿಗೂ ತಿಳಿದಿಲ್ಲ. ಆದ್ದರಿಂದ ಇವರಿಗೆ ತುಚ್ಛಬುದ್ಧಿಯವರೆಂದು ಹೇಳಲಾಗುತ್ತದೆ. ಸ್ವಚ್ಛ ಬುದ್ಧಿಯನ್ನಾಗಿ ಮಾಡುವ ತಂದೆಯನ್ನು ತಿಳಿದುಕೊಂಡಿಲ್ಲ. ಸಂಪೂರ್ಣ ತುಚ್ಛ ಬುದ್ಧಿಯವರಾಗಿ ಬಿಟ್ಟಿದ್ದಾರೆ. ಪಾರಸ ಬುದ್ಧಿ ಮತ್ತೆ ಪಾರಸ ಬುದ್ಧಿಯಿಂದ ಕಲ್ಲು ಬುದ್ಧಿ ದೇವತೆಗಳೇ ಆಗುತ್ತಾರೆ. ಈ ಇಡೀ ಪ್ರಪಂಚವು ಐಲ್ಯಾಂಡ್ ಆಗಿದೆ. ಅದರಲ್ಲಿ ರಾವಣನ ರಾಜ್ಯವಿದೆ. ರಾವಣನನ್ನು ನೋಡಿದ್ದೀರಾ? ಅವರನ್ನೇ ಪದೇ ಪದೇ ಸುಡುತ್ತಾರೆ. ಇವರು ಎಲ್ಲದಕ್ಕಿಂತ ಹಳೆಯ ಶತ್ರು. ಇದನ್ನೂ ಸಹ ತಿಳಿದುಕೊಂಡಿಲ್ಲ. ನಾವು ಏಕೆ ಸುಡುತ್ತೇವೆ ಎಂದು ತಿಳಿದುಕೊಳ್ಳಬೇಕಲ್ಲವೇ? ಇದು ಏನು, ಯಾವಾಗ ಸುಡುತ್ತಾರೆ, ಪದ್ಧತಿಯಿಂದ ಎಂದು ತಿಳಿಯುತ್ತಾರೆ. ಅರೆ, ಇದಕ್ಕೂ ಸಹ ಲೆಕ್ಕವಿರಬೇಕು. ಆದ್ದರಿಂದ ಬುದ್ಧಿಹೀನರಲ್ಲವೇ? ಈ ಸಮಯದಲ್ಲಿ ಮಾಯೆಯ ರಾಜ್ಯದಲ್ಲಿ ಪತಿತ ಭ್ರಷ್ಟಾಚಾರಿಗಳಾಗಿ ಬಿಟ್ಟಿದ್ದಾರೆ. ನಿಮ್ಮನ್ನು ಯಾರೂ ತಿಳಿದುಕೊಂಡಿಲ್ಲ. ಶೂದ್ರ ಬುದ್ಧಿ ನಿಮ್ಮನ್ನು ಏನು ತಿಳಿದುಕೊಳ್ಳುತ್ತಾರೆ? ನೀವು ಬ್ರಹ್ಮನ ಮಕ್ಕಳು. ನಿಮ್ಮನ್ನು ಯಾರಾದರೂ ಕೇಳಿದರೆ ನೀವು ಯಾರ ಮಕ್ಕಳು ಎಂದು, ಅರೆ, ನಾವು ಬ್ರಹ್ಮನ ಮಕ್ಕಳು. ಬ್ರಹ್ಮ ಯಾರ ಮಗು? ಶಿವಬಾಬನ ಮಗು. ನಾವು ಅವರ ಮೊಮ್ಮಕ್ಕಳಾದೆವು. ಎಲ್ಲ ಆತ್ಮಗಳು ಅವರ ಮಕ್ಕಳು. ಮತ್ತೆ ಶರೀರದಲ್ಲಿ ಬಂದ ಮೇಲೆ ಅವರ ಮಕ್ಕಳೂ ಆಗುತ್ತಾರೆ. ಪ್ರಜಾಪಿತ ಬ್ರಹ್ಮ ಅಲ್ಲವೇ? ಇಷ್ಟೊಂದು ಪ್ರಜೆಗಳನ್ನು ಹೇಗೆ ರಚಿಸುತ್ತಾರೆ? ಇದನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ. ಇದು ದತ್ತು ಮಾಡಿಕೊಳ್ಳುವುದು. ಶಿವ ತಂದೆಯು ದತ್ತು ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಬ್ರಹ್ಮ ತಂದೆಯೂ ಆದರು ತಾಯಿಯೂ ಆದರು. ದತ್ತು ಮಾಡಿಕೊಳ್ಳುತ್ತಾರೆಂದರೆ ಮಾತಾಪಿತಾ ಇಬ್ಬರೂ ಬೇಕಲ್ಲವೇ? ಶಿವ ತಂದೆಯ ದತ್ತು ಮಕ್ಕಳು ಬ್ರಹ್ಮಾರವರ ಮೂಲಕ ಮೇಳವು ನಡೆಯುತ್ತದೆ. ವಾಸ್ತವದಲ್ಲಿ ಮೇಳವು ಅಲ್ಲಿ ನಡೆಯಬೇಕು ಎಲ್ಲಿ ಬ್ರಹ್ಮಪುತ್ರ ನದಿಯು ಹೋಗಿ ಸೇರುತ್ತದೆ ಆ ಸಂಗಮದಲ್ಲಿ ಮೇಳವು ನಡೆಯಬೇಕು. ಇದು ಮೇಳವಾಗಿದೆ. ಬ್ರಹ್ಮ ಇಲ್ಲಿ ಕುಳಿತಿದ್ದಾರೆ. ನೀವು ತಿಳಿದುಕೊಂಡಿದ್ದೀರಿ, ಬಾಬನೂ ಇದ್ದಾರೆ, ತಾಯಿಯೂ ಇದ್ದಾರೆ, ಆದರೆ ಮೇಳವಾಗಿದೆ. ಆದ್ದರಿಂದ ಮಮ್ಮ ಎಂದು ನಿಗದಿಪಡಿಸಲಾಗುತ್ತದೆ. ನೀವೇ ಈ ತಾಯಂದಿರನ್ನು ಸಂಭಾಲಿಸಿ. ಪುರುಷರಂತೂ ಗುರುಗಳಾಗಿ ಎಲ್ಲರ ದೋಣಿಯನ್ನು ಹಾಳು ಮಾಡಿಬಿಟ್ಟಿದ್ದಾರೆ, ಎಲ್ಲರನ್ನೂ ಬುದ್ಧಿಹೀನರನ್ನಾಗಿ ಮಾಡಿಬಿಟ್ಟಿದ್ದಾರೆ. ತಂದೆಯು ತಿಳಿಸುತ್ತಾರೆ, ನಾನು ನಿಮಗೆ ಸದ್ಗತಿಯನ್ನು ನೀಡುತ್ತೇನೆ, ಮತ್ತೆ ದುರ್ಗತಿಯನ್ನು ಯಾರು ನೀಡುತ್ತಾರೆ? ಇತ್ತೀಚೆಗಂತೂ ಆ ಗುರುಗಳು ಸಂಬಂಧವನ್ನು ಮಾಡಿಸುತ್ತಾರೆ. ಪವಿತ್ರರಾಗಬೇಕೆಂದು ನಿರಾಕರಿಸುವುದಿಲ್ಲ, ತಾವೂ ಸಹ ಹೋಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ಈ ಪ್ರಪಂಚವು ಕಟುಕನ ಮನೆಯಾಗಿದೆ, ಇದು ಹಿಂಸೆಯಾಗಿದೆ. ಕಾಮದ ಕಟಾರಿಗೆ ಹಿಂಸೆ ಎಂದು ಹೇಳಲಾಗುತ್ತದೆ. ಅವರು ಡಬಲ್ ಹಿಂಸಕರು, ನೀವು ಡಬಲ್ ಅಹಿಂಸಕರು. ಅಲ್ಲಿ ರಾವಣ ಇರುವುದಿಲ್ಲ. ಭಕ್ತಿಯಿಂದ ರಾತ್ರಿಯಾಗುತ್ತದೆ, ಜ್ಞಾನದಿಂದ ದಿನವಾಗುತ್ತದೆ. ಜ್ಞಾನಸಾಗರ ತಂದೆಯೇ ಆಗಿದ್ದಾರೆ. ಅವರ ಬಗ್ಗೆ ಮತ್ತೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಅವರಂತಹ ಮೂರ್ಖ ಮನುಷ್ಯರು ಯಾರೂ ಇರಲು ಸಾಧ್ಯವಿಲ್ಲ. ಪ್ರಾಣಿಗಳಿಗಿಂತಲೂ ಕೆಟ್ಟವರು. ತಂದೆಯೇ ಬಂದು ತಿಳಿಸುತ್ತಾರೆ ಮತ್ತು ಮಕ್ಕಳಿಗೆ ತಿಳಿಸುತ್ತಾರೆ. ಶಿವ ಭಗವಾನುವಾಚ ಅಲ್ಲವೇ? ಶಿವಜಯಂತಿ ಆಚರಿಸುತ್ತಾರೆಂದರೆ ಖಂಡಿತ ಯಾರಲ್ಲಾದರೂ ಬರುತ್ತಾರೆ. ಆ ತಂದೆ ಹೇಳುತ್ತಾರೆ, ನನಗೆ ಪ್ರಕೃತಿಯ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾನು ಯಾವುದೇ ಚಿಕ್ಕ ಮಗುವಿನ ಆಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ಕೃಷ್ಣನಂತೂ ಮಗುವಲ್ಲವೇ? ನಾನು ಅವರ ಬಹಳ ಜನ್ಮಗಳ ಕೊನೆಯಲ್ಲಿ ಅದು ವಾನಪ್ರಸ್ಥ ಸ್ಥಿತಿಯಲ್ಲಿ ಪ್ರವೇಶ ಮಾಡುತ್ತೇನೆ. ವಾನಪ್ರಸ್ಥ ಸ್ಥಿತಿಯ ನಂತರವೇ ಮನುಷ್ಯರು ಭಗವಂತನ ಸ್ಮರಣೆ ಮಾಡುತ್ತಾರೆ. ಯಾರನ್ನು ಗುರುವನ್ನಾಗಿ ಮಾಡಿಕೊಳ್ಳುತ್ತಾರೋ ಅವರು ಭಗವಂತನನ್ನು ತಿಳಿದುಕೊಂಡೇ ಇಲ್ಲ.
ಅಂದಾಗ ತಂದೆಯು ತಿಳಿಸುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ, ನಾನು ಭಾರತದಲ್ಲಿಯೇ ಬರುತ್ತೇನೆ. ಭಾರತದ ಮಹಿಮೆ ಅಪಾರವಾಗಿದೆ. ಮನುಷ್ಯರಿಗೆ ದೇಹದ ಅಹಂಕಾರ ನೋಡಿ ಎಷ್ಟಿದೆ, ನಾನು ಅಂತಹವನು ಇಂತಹವನು. ನೀವೀಗ ತಂದೆಯು ಬಂದು ನಿಮ್ಮನ್ನು ಆತ್ಮಾಭಿಮಾನಿಗಳನ್ನಾಗಿ ಮಾಡುತ್ತಾರೆ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯೂ ಕುಳಿತು ಎಲ್ಲ ರಹಸ್ಯಗಳನ್ನು ತಿಳಿಸುತ್ತಾರೆ. ಇದು ಹಳೆಯ ಪ್ರಪಂಚ. ಸತ್ಯಯುಗವು ಹೊಸ ಪ್ರಪಂಚ. ಸತ್ಯಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮವೇ ಇತ್ತು. ಐದು ಸಾವಿರ ವರ್ಷಗಳ ಮಾತಾಗಿ ಶಾಸ್ತ್ರಗಳಲ್ಲಂತೂ ಮತ್ತೆ ವ್ಯಾಸ ಭಗವಂತನು ಕಲ್ಪದ ಆಯುಷು ಲಕ್ಷಾಂತರ ವರ್ಷಗಳೆಂದು ಬರೆದಿದ್ದಾರೆ. ಕಲ್ಪದ ಆಯಸ್ಸನ್ನೇ ದೊಡ್ಡದಾಗಿ ಬರೆದಿದ್ದಾರೆ. ವಾಸ್ತವದಲ್ಲಿ ಕಲ್ಪವು ಐದು ಸಾವಿರ ವರ್ಷಗಳದ್ದಾಗಿದೆ. ಮನುಷ್ಯರು ಸಂಪೂರ್ಣವಾಗಿ ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿದ್ದಾರೆ. ಯಾರು ಈ ಅಜ್ಞಾನವನ್ನು ನೀಡಿದರು? ಗುರುಗಳು. ಗುರುಗಳು ಎಲ್ಲಿಂದ ತಂದರು? ಶಾಸ್ತ್ರಗಳಿಂದ. ಶಾಸ್ತ್ರಗಳನ್ನು ಯಾರು ರಚಿಸಿದರು? ವ್ಯಾಸ ಭಗವಂತ. ಶಾಸ್ತ್ರಗಳನ್ನು ಓದುವುದರಿಂದ ಮನುಷ್ಯರು ಸದ್ಗತಿಯನ್ನು ಪಡೆಯುವುದಿಲ್ಲ. ವೇದಶಾಸ್ತ್ರಗಳಂತೂ ಬಂಡಿಗಳನ್ನು ತುಂಬಿಸಿ ಪರಿಕ್ರಮಣೆ ಮಾಡುತ್ತಾರೆ. ತಾವೇ ಎತ್ತುಗಳಾಗಿ ಬಂಡಿಯನ್ನು ಓಡಿಸುತ್ತಾರೆ. ಯಾವ ಶಾಸ್ತ್ರಗಳಿಂದ ದುರ್ಗತಿಯನ್ನು ಪಡೆದಿದ್ದಾರೆಯೋ ಆ ಶಾಸ್ತ್ರಗಳ ಪರಿಕ್ರಮಣೆ ಮಾಡಿಸುತ್ತಾರೆ. ನೀವೀಗ ಈ ಮಾತುಗಳನ್ನು ಯಾರಾದರೂ ಹೊಸಬರು ಕೇಳಿದರೆ ನಿಂದನೆ ಮಾಡುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನಾನು ಮಕ್ಕಳೊಂದಿಗೆ ಮಾತ್ರ ಮಾತನಾಡುತ್ತೇನೆ, ನಾನು ಮಕ್ಕಳನ್ನು ಮಾತ್ರ ತಿಳಿದುಕೊಂಡಿದ್ದೇನೆ. ಉಳಿದವರೆಲ್ಲರೂ ಕಾಡಿನ ಪ್ರಾಣಿಗಳು, ಕೋತಿಗಳು. ನಾನು ಇವರೆಲ್ಲರ ಸದ್ಗತಿಯನ್ನು ಮಾಡುತ್ತೇನೆ. ನಿಂದನೆ ಮಾಡುವವರಲ್ಲಿ ನೀವೇ ಎಲ್ಲದಕ್ಕಿಂತ ನಂಬರ್ ಒನ್ ಆಗಿದ್ದೀರಿ. ಭಕ್ತಿಯನ್ನು ನೀವೇ ಆರಂಭ ಮಾಡುತ್ತೀರಲ್ಲವೇ? ತಮಗೆ ತಾವೇ ಪೆಟ್ಟು ಮಾಡಿಕೊಂಡಿದ್ದೀರಿ. ತಂದೆಯು ನಿಮ್ಮನ್ನು ಪೂಜ್ಯರನ್ನಾಗಿ ಮಾಡಿದರು, ಮತ್ತೆ ನೀವು ಪೂಜಾರಿಗಳಾಗಿ ಈ ಕೆಲಸಗಳನ್ನು ಮಾಡುತ್ತಿದ್ದೀರಿ. ಇದು ಸಹ ಆಟವಾಗಿದೆ.
ಕೆಲವು ಮನುಷ್ಯರು ಮೃದು ಹೃದಯಿಗಳಿರುತ್ತಾರೆ. ಆಟವನ್ನು ನೋಡಿದರೆ ಅಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಯಾರು ಅಳುತ್ತಾರೋ ಅವರು ಕಳೆದುಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ಅಳುವ ಮಾತೇ ಇಲ್ಲ. ಇಲ್ಲಿಯೂ ತಂದೆ ತಿಳಿಸುತ್ತಾರೆ, ಅಳಬೇಡಿ. ದ್ವಾಪರ ಕಲಿಯುಗದಲ್ಲಿ ಅಳುತ್ತಾರೆ, ಸತ್ಯಯುಗದಲ್ಲಿ ಎಂದೂ ಅಳುವುದಿಲ್ಲ. ಕೊನೆಯಲ್ಲಿ ಯಾರಿಗೂ ಅಳಲು ಪುರುಸೊತ್ತಿರುವುದಿಲ್ಲ. ಆಕಸ್ಮಿಕವಾಗಿ ಸಾಯುತ್ತಲೇ ಇರುತ್ತಾರೆ. ಹೇ ರಾಮ್ ಎಂದು ಹೇಳಲು ಆಗುವುದಿಲ್ಲ. ಆಸ್ಪತ್ರೆ ಇತ್ಯಾದಿಗಳಿರುವುದಿಲ್ಲ. ಆದ್ದರಿಂದ ಯಾವುದೇ ದುಃಖವಿಲ್ಲದೆ ವಸ್ತುಗಳನ್ನೇ ಹೀಗೆ ತಯಾರಿಸುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಕಲ್ಲು ಬುದ್ಧಿ ಮಹಾನ್ ಮೂರ್ಖರಾಗಿ ಬಿಡುತ್ತಾರೆ. ಏನನ್ನೂ ತಿಳಿದುಕೊಂಡಿಲ್ಲ. ಕೋತಿಗಳಿಗಿಂತಲೂ ಕೆಟ್ಟವರು. ದೊಡ್ಡ ಕೋತಿಗಳಂತೂ ನೀವೇ ಆಗುತ್ತೀರಿ. ನಾನು ಕೋತಿಗಳ ಸೇನೆಯನ್ನು ರಾವಣನ ಮೇಲೆ ಜಯ ಗಳಿಸುವುದಕ್ಕಾಗಿ ತೆಗೆದುಕೊಳ್ಳುತ್ತೇನೆ. ನಿಮಗೆ ಈಗ ತಂದೆಯು ಯುಕ್ತಿಯನ್ನು ತಿಳಿಸುತ್ತಾರೆ, ರಾವಣನ ಮೇಲೆ ಜಯ ಹೇಗೆ ಗಳಿಸುವುದು? ಎಲ್ಲ ಸೀತೆಯರನ್ನು ರಾವಣನ ಸಂಕೋಲೆಗಳಿಂದ ಬಿಡಿಸಬೇಕು. ಇವೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಈ ಜ್ಞಾನದ ವಿನಃ ಉಳಿದವರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಮೂರ್ಖರು. ಹಂಡ್ರೆಡ್ ಪರ್ಸೆಂಟ್ಗಿಂತಲೂ ಹೆಚ್ಚೇನಾದರೂ ಪರ್ಸೆಂಟ್ ಇದ್ದರೆ ಅದನ್ನು ಹಾಕಬಹುದು. ಅವರ ಹೆಸರೇನೋ ಮನುಷ್ಯನ ರೂಪವಿದೆ, ಆದರೆ ಕೋತಿಯ ಸ್ವಭಾವವಿದೆ ಎಂದು ಇಡಲಾಗಿದೆ. ಮನುಷ್ಯನಾಗಿದ್ದಾನೆ, ಆದರೆ ಬುದ್ಧಿ ಕೋತಿಗಿಂತಲೂ ಕೆಟ್ಟದ್ದಾಗಿದೆ. ಆದ್ದರಿಂದ ಭಗವಾನುವಾಚ ಮಕ್ಕಳೊಂದಿಗೆ ಹೇಳುತ್ತಾರೆ, hear no evil, see no evil. ಭಕ್ತಿ ಮಾರ್ಗದ ಮಾತುಗಳನ್ನು ನೀವು ಕೇಳುತ್ತಾ ಕೇಳುತ್ತಾ ದುರ್ಗತಿಯನ್ನು ತಲುಪಿದ್ದೀರಿ. ಯಾರಾದರೂ ಹೇ ರಾಮ್ ಎಂದು ಹೇಳಿದರೆ ನೀವು ರಾಮ ಎಂದು ಯಾರಿಗೆ ಹೇಳುತ್ತೀರಿ? ಗಾಂಧಿಯ ಕೈಯಲ್ಲಿಯೂ ಗೀತೆ ಇತ್ತು, ಮತ್ತೆ ಚಂದ್ರವಂಶಿ ರಾಮನನ್ನು ನೆನಪು ಮಾಡುತ್ತಿದ್ದರು. ಗೀತೆಯಂತೂ ಸೂರ್ಯವಂಶಿ ರಾಜನದ್ದಾಗಿದೆ. ರಾಮರಾಜ್ಯವನ್ನಂತೂ ಒಬ್ಬ ಭಗವಂತನೇ ಸ್ಥಾಪನೆ ಮಾಡುತ್ತಾರೆ. ಮನುಷ್ಯರು ಏನು ಮಾಡಬಲ್ಲರು? ನೀವೀಗ ಶ್ರೀಮತವನ್ನು ಪಡೆಯುತ್ತೀರಿ, ನೀವೇ ಶ್ರೇಷ್ಠರಾಗುತ್ತೀರಿ.
ಇಲ್ಲಿಯಂತೂ ಶ್ರೀ ಶ್ರೀ ಎಂಬ ಬಿರುದನ್ನು ಎಲ್ಲರಿಗೂ ನೀಡಿದ್ದಾರೆ. ಒಳ್ಳೆಯದು. ಮತ್ತೆ ತಂದೆಯೂ ತಿಳಿಸುತ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಎಷ್ಟು ಅದ್ಭುತವಾಗಿದೆ! ಸೋಲು ಮತ್ತು ಗೆಲುವಿನ ಆಟವು ಅದ್ಭುತವಾಗಿದೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಆತ್ಮಿಕ ತಂದೆ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ವರದಾನ: ಜ್ಞಾನಿ ಆತ್ಮಗಳಾಗಿ ಈಶ್ವರೀಯ ಸೇವೆ ಮಾಡುವಂತಹ ಸಫಲತಾ ಮೂರ್ತಿಗಳಾಗಿರಿ. ವಾಣಿಯಲ್ಲಿ ಶಕ್ತಿ ಯಾವಾಗ ಬರುತ್ತದೆಂದರೆ ಯಾವಾಗ ಮನಸ್ಸೂ ಸಹ ಶಕ್ತಿಶಾಲಿಯಾಗಿರುತ್ತದೆಯೋ, ಇಲ್ಲವಾದರೆ ಮಾತನಾಡುವವರು ಪಂಡಿತರ ಸಮಾನರಾಗಿ ಬಿಡುತ್ತಾರೆ. ಗಿಳಿಯಂತೆ ಓದಿ ಪುನರಾವರ್ತನೆ ಮಾಡುತ್ತಾರೆ. ಜ್ಞಾನಿ ಅರ್ಥಾತ್ ತಿಳಿದುಕೊಳ್ಳುವವರು ತಿಳಿದುಕೊಂಡು ಸರ್ವಿಸ್ ಮಾಡಿದರೆ ಯಶಸ್ವಿಯಾಗುತ್ತದೆ. ತಿಳಿದುಕೊಳ್ಳುವ ಮಕ್ಕಳು ಮೂರು ಪ್ರಕಾರದ ಸೇವೆಯನ್ನು ಮನಸ, ವಾಚ ಹಾಗೂ ಕರ್ಮಣ ಈ ಸೇವೆಯನ್ನು ಜೊತೆ ಜೊತೆಯಾಗಿ ಮಾಡುವರು. ಒಳ್ಳೆಯದು. ಓಂ ನಮಃ ಶಿವಾಯ.